ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ನಿಮಗೆ ಹಣದ ಬಗ್ಗೆ ತಿಳಿಸ್ಕೊಡೋರು, ಅಂದರೆ ಇನ್ವೆಸ್ಟ್ಮೆಂಟ್ ಹೇಗೆ ಮಾಡಬೇಕು, ಎಲ್ಲಿ ಮಾಡಬೇಕು ಅನ್ನೋ ಒಬ್ಬರನ್ನ ವ್ಯಕ್ತಿನ ಮೀಟ್ ಮಾಡೋಕ್ಕೆ ಬಂದಿದ್ದೀನಿ. ಅವ್ರು ಹೇಗೆ ತಿಳಿಸ್ಕೊಡ್ತಾರೆ ಅಂತ ಕೇಳೋಣ. ನಮಗಿರೋ ಡೌಟ್ಸ್ನೆಲ್ಲ ಕೇಳ್ತೀನಿ, ಆದಷ್ಟು ಕ್ಲಿಯಾರಿಫಿಕೇಷನ್ ಸಿಗುತ್ತೆ. ನೋಡೋಣ ಅವರು ಏನೇನು ಹೇಳ್ಕೊಡ್ತಾರೆ ಅಂತ. ಬನ್ನಿ.
ಹಾಯ್ ಚರಣ, ನನ್ನ ಹೆಸರು Arpita, mutual fund distributor, financial advisor.
Okay, ಈಗ ಮ್ಯೂಚುವಲ್ ಫಂಡ್ಸಲ್ಲಿ ಹೇಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಅದರಿಂದ ಏನು ಬೆನಿಫಿಟ್ಟು, ಹೇಗೆ ಎಲ್ಲ ಅಂತ ತಿಳಿಸ್ಕೊ.
Mutual fund ಅಂತ ಅಂದ್ರೆ ನಾವು ಸ್ಟಾಕ್ ಮಾರ್ಕೆಟ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ. ಕಸ್ಟಮರ್ ಏಜ್ ಬೇಸಿಸ್ ಮೇಲೆ ಯಾವ ಫಂಡ್ನ ಸೆಲೆಕ್ಟ್ ಮಾಡೋದು ಅಂತ ನೋಡಿಕೊಂಡು ಮಾಡ್ತೀವಿ.
ಓ, ಈಗ ಏಜ್ ಮೇಲೂ ಇದೆ ನೀವು ಹೇಳೋ ಪ್ರಕಾರ?
ಹೌದು, ಏಜ್ ಮೇಲೆ.
ಡಿಫ್ರೆಂಟ್ ಕ್ಯಾಟಗರಿ ಕೂಡ ಇದೆ.
ಹೌದು, ಓಲ್ಡ್ ಏಜ್ನವರಿಗೆ ಮತ್ತೆ ಇನ್ನು ಯಂಗ್ಸ್ಟರ್ಸಿಗೆ ಮತ್ತೆ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೂ ಇನ್ವೆಸ್ಟ್ಮೆಂಟ್ ಮಾಡಿಸೋ ಅವಕಾಶ ಇದೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಚೈಲ್ಡ್ ಬೆನಿಫಿಟ್ ಫಂಡ್ ಅಂತ ಇದೆ.
ಹ್ಞೂ
ಮತ್ತೆ ಓಲ್ಡ್ ಏಜ್ನವರಿಗೆ ಡೆಟ್ ಫಂಡ್ಸ್ ಇದೆ.
ಹ್ಞೂ
ಮತ್ತೆ ಹೈಬ್ರಿಡ್ ಫಂಡ್ಸ್ಗಳೆಲ್ಲ ಇದಾವೆ, ಬ್ಯಾಲೆನ್ಸ್ ಅಡ್ವಾಂಟೇಜ್ ಫಂಡ್ ಅಂತ ಎಲ್ಲ ಇದೆ.
ಹ್ಞೂ.
ಯಂಗ್ಸ್ಟರ್ಸು ಪ್ಯೂರ್ಲಿ ನಾವು ಈಕ್ವಿಟಿ ಮಾರ್ಕೆಟ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ. ಮತ್ತೆ ಅವ್ರು ಹೇಗೆ ರಿಸ್ಕ್ ತಗೊಳ್ಳೋದಕ್ಕೆ ರೆಡಿ ಇದ್ದಾರೆ, ಕಸ್ಟಮರ್ನ ಫೈನಾನ್ಷಿಯಲ್ ಕಂಡೀಷನ್ನ ನೋಡಿಕೊಂಡು ನಾವು ಯಾವ ಕೆಟಗರಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಡಿಸೈಡ್ ಮಾಡ್ತೀವಿ.
ಓಕೆ. ಹ್ಞೂ. ಓಕೆ, ಡೆಟ್ ಇನ್ವೆಸ್ಟ್ಮೆಂಟ್ ಅಂದರೆ ಅದ್ರದ್ದು ಬಗ್ಗೆ ಒಂಚೂರು ಡೀಟೇಲ್.
ಇನ್ವೆಸ್ಟ್ಮೆಂಟ್ ಅಂತ ಅಂದ್ರೆ ಈಗ ರಿಟೈರ್ಡ್ ಆಗಿರ್ತಾರೆ, ಅವರಿಗೆ ಅವ್ರ ಕ್ಯಾಪಿಟಲ್ ಸೇಫ್ ಇರಬೇಕು.
ಹ್ಞೂ ಹ್ಞೂ
ಆದ್ರೆ ಅವರ ಸೇವಿಂಗ್ಸ್ ಫಂಡ್ ಇಂದ ಕಿಂತನೂ ಜಾಸ್ತಿ ಅಮೌಂಟ್ ಬರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಆ ಫಂಡ್ ಅಂತಂದ್ರೆ ಅದು ಪ್ಯೂರ್ಲಿ ಸೇವಿಂಗ್ಸ್ ಫಂಡ್ ಅಲ್ಲೇ ಇರುತ್ತೆ, ಯಾವುದೇ ತರದ ರಿಸ್ಕ್ ಇರಲ್ಲ, ಕ್ಯಾಪಿಟಲ್ ಕೂಡ ಸೇಫ್ ಇರುತ್ತೆ. ಅದಕ್ಕೆ ಡೆಟ್ ಫಂಡ್ ಅಂತ ಅಂತೀವಿ. ಮತ್ತೆ ಬ್ಯಾಲೆನ್ಸ್ ಅಡ್ವಾಂಟೇಜ್ ಅಂತ ಅಂದ್ರೆ ಸಮ್ ಪರ್ಸೆಂಟೇಜು ಗೌರ್ಮೆಂಟ್ ಬಾಂಡ್ ಮೇಲೆ ಇನ್ವೆಸ್ಟ್ಮೆಂಟ್ ಆಗತ್ತೆ. ಅದು ಹೆಸರೇ ಹೇಳೋ ಹಾಗೆ ಬ್ಯಾಲೆನ್ಸ್ ಅಡ್ವಾಂಟೇಜ್, ಬ್ಯಾಲೆನ್ಸ್ಡ್ ಆಗೇ ಇರತ್ತೆ.
ಹ್ಞೂ.
ಅದನ್ನ ನಾವು ಓಲ್ಡ್ ಏಜ್ನವರಿಗೆ, ರಿಟೈರ್ಡ್ ಆಗಿರೋರಿಗೆ ನಾವು ಆ ಫಂಡ್ನ ಸೆಲೆಕ್ಟ್ ಮಾಡ್ತೀವಿ. ಯಂಗ್ಸ್ಟರ್ಸು ಅವರಿಗೆಲ್ಲ ಏಜ್ ರಿಸ್ಕ್ ತಗೊಳಕ್ ರೆಡಿ ಇದ್ದಾರೆ ಅಂತ ಅಂದ್ರೆ ಈಕ್ವಿಟಿ ರಿಲೇಟೆಡ್ ಫಂಡ್ಸ್ಗಳು, ಅಂದ್ರೆ ನಮ್ಮ ಪರವಾಗಿ ಫಂಡ್ ಮ್ಯಾನೇಜರ್ಸು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಅದು ಶೇರ್ ಮಾರ್ಕೆಟ್ ಮೇಲೆ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಮತ್ತೆ ಚಿಲ್ಡ್ರನ್ಸ್ ಬೆನಿಫಿಟ್. ಚಿಲ್ಡ್ರನ್ಸ್ ಬೆನಿಫಿಟ್ ಅಂತಂದ್ರೆ ಚಿಕ್ಕ ಮಕ್ಕಳಿಗೆ ಅವರ ಗಾರ್ಡಿಯನ್ಸ್ ಥ್ರೂ, ಅಂದ್ರೆ ಅವರ ಅಪ್ಪ ಅಮ್ಮನ ಥ್ರೂ ಇನ್ವೆಸ್ಟ್ಮೆಂಟ್ ಮಾಡಿಸ್ಬೋದು. ಅವರಿಗೆ 18 ವರ್ಷ ಆದ್ಮೇಲೆ ಆ ಅಮೌಂಟ್ನ ತಗೊಳ್ಳೋ ಅವಕಾಶ ಇರುತ್ತೆ.
ಓಕೆ, ಈಗ ನಾನು ಮ್ಯೂಚುವಲ್ ಫಂಡ್ಸಲ್ಲಿ ಈಗ ಇನ್ವೆಸ್ಟ್ಮೆಂಟ್ ಮಾಡಬೇಕಂದ್ರೆ, ಈಗ ನಾನು ಸ್ಯಾಲ್ರಿ ಬೇಸ್ ಅಲ್ಲ, ಆ್ಯಕ್ಚುಲಿ ನಾನು ಇವಾಗ ಒಬ್ಬ ಕೃಷಿಕ, ನಂಗೆ ಒನ್ ಟೈಮ್ ಅಷ್ಟೇ, ಒಂದು ಇಯರ್ಲಿ ಒಂದು ಸರಿ ಅಮೌಂಟ್ ಬರೋದು. ಸೊ ಇವಾಗ ನನಗೆ ಹೇಗೆ ಮ್ಯೂಚುವಲ್ ಫಂಡ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು?
ಇನ್ವೆಸ್ಟ್ಮೆಂಟ್ ಮತ್ತೆ monthly investment.
ಹ್ಞೂ
Monthly investment means systematic investment plan. ಹೆಸರೇ ಹೇಳ್ದಂಗೆ ಸಿಸ್ಟಮ್ಯಾಟಿಕ್ ಆಗಿ ಇನ್ವೆಸ್ಟ್ಮೆಂಟ್ ಆಗತ್ತೆ.
ಹ್ಞೂ
ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ನ ಹೇಗ್ ಮಾಡ್ಬೋದು ಅಂತ ಅಂದ್ರೆ, ನೀವು ಒಂದ್ ಲಂಸಮ್ ಅಮೌಂಟ್ ಇತ್ತು ಅಂದ್ರೆ ಅದನ್ನ ನೀವ್ ಯಾವ ಫಂಡಿಗೆ ಸೂಟ್ ಆಗುತ್ತೆ ನಿಮಗೆ, ಅದನ್ನ ನೋಡ್ಕೊಂಡು ನಾವು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿಸ್ತೀವಿ. ಸಿಸ್ಟಮ್ಯಾಟಿಕ್ ಅಂತ ಅಂದ್ರೆ ಮಂತ್ಲಿ ಮಂತ್ಲಿ ಮಿನಿಮಮ್ ಅಮೌಂಟ್ 1000 ಇಂದ ಸ್ಟಾರ್ಟು. ಎವ್ರಿ ಮಂತ್ ಪ್ರತಿ ತಿಂಗಳಲ್ಲಿ ನಿಮಗೆ ಒಂದೊಂದ್ ಸಾವಿರ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಒಂದೊಂದ್ ಸಾವಿರ ಇನ್ವೆಸ್ಟ್ಮೆಂಟ್ ಅಂತ ಅಂದ್ರೆ ದಿನಕ್ಕೆ 32.5 ರೂಪಾಯಿ ನಿಮ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ದೋ ಹಾಗಾಗತ್ತೆ. ಟೋಟಲ್ ಆಗಿ ಮಂತ್ಲಿ 1,000 ಆ ತರ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಇದರಲ್ಲಿ ಬೆನಿಫಿಟ್ ಏನು ಅಂತ ಅಂದ್ರೆ ಎಲ್ಲದೂ ಟ್ರಾನ್ಸ್ಪರೆಂಟ್ ಆಗಿ ನಡೆಯುತ್ತೆ. ಮ್ಯೂಚುವಲ್ ಫಂಡ್ ಅಲ್ಲಿ ಎಲ್ಲೂ ನೀವು ಯಾವುದೇ ವ್ಯಕ್ತಿಗೆ ದುಡ್ಡು ಕೊಡಲ್ಲ, ಬ್ಯಾಂಕ್ ಥ್ರೂನೇ ನಿಮಗೆ ಅಮೌಂಟ್ ಕಟ್ ಆಗತ್ತೆ. ನಿಮ್ಗೆ ಬ್ಯಾಂಕ್ ಅಲ್ಲಿ ಸ್ಟೇಟ್ಮೆಂಟ್ ಗೊತ್ತಾಗತ್ತೆ. ಮತ್ತೆ ನೀವು ನಿಮ್ಮ ಪಾನ್ ಕಾರ್ಡ್ ಅಲ್ಲಿ ಕೂಡ ಅದು ಮೆನ್ಷನ್ ಆಗಿರುತ್ತೆ. ನಿಮ್ಮ ಪಾನ್ ನಂಬರ್ ನ ಆಡ್ ಮಾಡಿದ್ರೆ ಅವಾಗ ಗೊತ್ತಾಗತ್ತೆ ನಿಮ್ದು ಎಲ್ಲಿ ಇನ್ವೆಸ್ಟ್ಮೆಂಟ್ ಆಗಿದೆ ಅಂತ. ಬ್ಯಾಂಕ್ ಸ್ಟೇಟ್ಮೆಂಟ್ ಅಲ್ಲಿ ಕೂಡ ನಿಮ್ದು ಹೆಸರು, ಯಾವ ಫಂಡ್ ಮೇಲೆ ಇನ್ವೆಸ್ಟ್ಮೆಂಟ್ ಆಗ್ತಿದೆ ಅನ್ನೋದು ಗೊತ್ತಾಗುತ್ತೆ. ಇಲ್ಲ ಒಬ್ಬ ವ್ಯಕ್ತಿಗೆ ನೀವು ದುಡ್ಡು ಕೊಟ್ಟಾಗ ನಿಮ್ಗೆ ಅನ್ಸ್ಬೋದು, ಶೇ ಅವ್ರು ದುಡ್ಡು ಕಟ್ತಾರೋ ಇಲ್ಲೋ ಅಂತ. ಆದ್ರೆ ಮ್ಯೂಚುವಲ್ ಫಂಡ್ ಅಲ್ಲಿ ಏನ್ ಅಡ್ವಾಂಟೇಜು ಅಂದ್ರೆ ಎಲ್ಲ ಟ್ರಾನ್ಸ್ಪರೆನ್ಸಿನಲ್ಲೇ ಆಗುತ್ತೆ, ಬ್ಯಾಂಕ್ ಥ್ರೂನೇ ಆಗುತ್ತೆ.
ಇದರಲ್ಲಿ ರಿಟರ್ನ್ಸ್ ಹೇಗೆ ಬರುತ್ತೆ?
ಇನ್ವೆಸ್ಟ್ಮೆಂಟ್ ಮಾಡಿಸೋ ಮುಂಚೆನೆ ಕ್ಲೈಂಟ್ಸ್ಗೆ ಹೇಳ್ತೀವಿ, ನೀವು ಮಿನಿಮಮ್ 5 ಇಯರ್ಸ್ ಇನ್ವೆಸ್ಟ್ಮೆಂಟ್ ಮಾಡಿ ಅಂತ. ಯಾಕೆ 5 ಇಯರ್ಸ್ ಅಂತ ಅನ್ಸ್ಬೋದು ನಿಮಗೆ. ಯಾಕೆ 5 ಇಯರ್ಸ್ ಅಂತ ಅಂದ್ರೆ ಮಿನಿಮಮ್ ಒಂದು ಇನ್ವೆಸ್ಟ್ಮೆಂಟ್ ಗ್ರೋ ಆಗೋದಕ್ಕೆ 5 ಇಯರ್ಸ್ ಒಂದು ಸ್ಟೇಬಲ್ ಗೌರ್ಮೆಂಟ್ ಇರುತ್ತೆ. ಮಂತ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ನಿಮಗೆ ರುಪಿ ಕಾಸ್ಟಿಂಗ್ ಆಗುತ್ತೆ, ರಿಸ್ಕ್ ಕಮ್ಮಿ ಒಂದು ಮಂತ್ಲಿ ಮಂತ್ಲಿ ಕಟ್ಟೋದ್ರಿಂದ.
ಈಗ 5 ವರ್ಷ ಪ್ಲಾನ್ ಮಾಡೋಕ್ಕಾಗಿಲ್ಲ ನನಗೆ. ಎಟ್ ಎ ಟೈಮ್ ನಂಗೆ ಅರ್ಜೆಂಟ್ ಎಮರ್ಜೆನ್ಸಿ ಬಂತು ಇವಾಗ. ನಂಗೆ ಆ ಅಮೌಂಟ್ ಇವಾಗ ಬೇಕು, ಈಗ ಸೇವಿಂಗ್ ಆಗಿರೋ ಅಮೌಂಟು. ಅದು ಹೇಗೆ ರಿಟರ್ನ್ ತಗೋಬೋದು?
ರಿಟರ್ನ್ ನ ನೀವು ತಗೋಬಹುದು. ಕೆಲವೊಬ್ರಿಗೆ ಏನಾಗಿರುತ್ತೆ, ನಾನು 5 ಇಯರ್ಸ್ ಹೇಳಿದ್ರು ನನಗೆ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ, ಆದ್ರೆ ನನಗೆ 3 ಇಯರ್ಸ್ ಅಷ್ಟೇ ಕಂಪ್ಲೀಟ್ ಮಾಡೋಕ್ಕಾಗಿದ್ದು, ಇನ್ನ 2 ಇಯರ್ಸ್ ಮಾಡೋದಕ್ಕಾಗಿಲ್ಲ ಅಂತ ಅಂದ ತಕ್ಷಣನೇ ಹಿಂದೆ 3 ವರ್ಷ ಕಟ್ಟಿರೋ ಅಮೌಂಟ್ ಏನ್ ಲ್ಯಾಪ್ಸ್ ಆಗಲ್ಲ, ಆ ಅಮೌಂಟ್ ಹಾಗೆ ಇರತ್ತೆ. ನೀವು ನೆಕ್ಸ್ಟ್ ಅದನ್ನ ವಿಡ್ರಾ ಮಾಡ್ಬೋದು, ಇಲ್ಲ ಆ ಅಮೌಂಟ್ ನ ಹಾಗೆ ಆ ಅಮೌಂಟ್ ನಲ್ಲಿ ಕ್ಯಾರಿ ಮಾಡ್ತಾ ಹೋಗ್ಬೋದು. ಅದ್ರದ್ದು ಬೆನಿಫಿಟ್ ಏನು ಅಂತ ಅಂದ್ರೆ ಮಿನಿಮಮ್ 5 ಇಯರ್ಸ್ ನೀವು ಇನ್ವೆಸ್ಟ್ಮೆಂಟ್ ಮಾಡಿದಾಗ 12 to 15% investment return ಸಿಗತ್ತೆ. ಆದ್ರೆ ನೀವು
Yearly 12 to 15%.
Yearly 12 to 15% return ಸಿಗತ್ತೆ.
Okay.
ನಮ್ ಪರವಾಗಿ ನಾಲೆಜಬಲ್ ಇರುವಂತಹ ಫಂಡ್ ಮ್ಯಾನೇಜರ್ಸ್ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ನಾವೇ ಶೇರ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಅಂದ್ರೆ ನಾವು ನಮ್ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಶೇರ್ ಮಾರ್ಕೆಟ್ ನ ದಿನಾ ವಾಚ್ ಮಾಡ್ಬೇಕು, ಫಾರಿನ್ ಮಾರ್ಕೆಟ್ ನ ವಾಚ್ ಮಾಡ್ಬೇಕು, ಅಷ್ಟು ಟೈಮ್ ಇರಲ್ಲ. ಇದೇನಾಗತ್ತೆ ಅಂದ್ರೆ ನಮ್ಗೆ ಡಬಲ್ ಇನ್ಕಮ್ ಆಗುತ್ತೆ. ನಮ್ ಕೆಲಸ ನಾವು ಮಾಡ್ಕೊಂತ ಇರ್ತೀವಿ, ನಮ್ಮ ಪರವಾಗಿ ಇನ್ನೊಬ್ರು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ನಾವು ಕೆಲಸ ಮಾಡಿದ್ರೆ ಬರೀ 8 ಗಂಟೆ ಕೆಲಸ ಮಾಡ್ತೀವಿ. ದುಡ್ಡನ್ನೇ ಕೆಲಸ ಮಾಡೋದಕ್ ಬಿಟ್ರೆ ಅದು 24/7 ಕೆಲಸ ಮಾಡುತ್ತೆ.
Thank you Arpit ಅವರೇ, ತುಂಬ ಸಾಕಷ್ಟು ಮ್ಯೂಚುವಲ್ ಫಂಡ್ಸ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ತುಂಬ ತುಂಬ thanks. ನಮ್ಮ ಪ್ರೇಕ್ಷಕರಿಗೂ ಇಂದನೂ ತುಂಬ thanks.
Thank you.